Hi friends, welcome back to my YouTube channel. ಇದು ಬಂದು ಸಂಡೇ ವ್ಲಾಗು. ಸಂಡೇ ಇವತ್ತಂತೂ ಎಲ್ಲೋ ಹೊರಗಡೆ ಏನು ಫಂಕ್ಷನ್ ಇರಲಿಲ್ಲ, ಸೊ ಮನೇಲೇ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೆ. ಇನ್ನು ನನ್ನ ಮಗಳು ಕೂಡ ಟ್ಯೂಷನ್ ಲೇಟಾಗಿತ್ತು, ಹಾಗಾಗಿ ಲೇಟಾಗಿ ಎದ್ದು ಸೊ ಮನೆ ಕೆಲಸ ಎಲ್ಲ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಇನ್ನು ತಿಂಡಿಗೆ ಅಂತೇಳಿ ಸಿಂಪಲ್ಲಾಗಿ ಗೀ ರೈಸು. ಇದು ಪ್ಲೈನ್ ಗೀ ರೈಸು ಸಾಮಾನ್ಯವಾಗಿ ಮಟನ್ ಸಾರಿಗಂತೂ ಒಳ್ಳೆ ಕಾಂಬಿನೇಷನ್ನು. ಇನ್ನು ವೆಜ್ ಆದ್ದರಿಂದ ಸೌತೆಕಾಯಿ ಚಟ್ನಿ, ಒಳ್ಳೆ ತಿಂಡಿ ಆಯಿತು. ಇನ್ನು ನಮ್ಮ ಎಲ್ಲ ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಟಿವಿ ನೋಡ್ತಿದ್ದೆ. ಇನ್ನು ಮಧ್ಯಾಹ್ನ ಬಿಸಿ ಬಿಸಿ ಅವರೆಕಾಳು ಸಾರು, ಮುದ್ದೆ, ಬಿಸಿ ಊಟ ತುಂಬ ಚೆನ್ನಾಗಿತ್ತು. Friends, happy Sunday. ಇವತ್ತಂತೂ ಎಲ್ಲೂ ಹೋಗಿಲ್ಲ, ಏನು ಕೆಲಸ ಮಾಡಿಲ್ಲ. ಸೊ ಬೆಳಗ್ಗೆ ಒಳ್ಳೆ ತಿಂಡಿ ಆಯಿತು, ಮಧ್ಯಾಹ್ನ ಒಳ್ಳೆ ಬಿಸಿ ಬಿಸಿ ಮುದ್ದೆ, ಅವರೆಕಾಳು ಸಾರು ಊಟ ಆಯಿತು. ಇವಾಗ ನನ್ನ ಮಗಳು ಚಪಾತಿ ಕೇಳಿದ್ಲು, ಸೊ ಅದೇ ಅವರೆಕಾಳು ಸಾರಿಗೆ ಚಪಾತಿ ಮಾಡೋಣ ಅಂಥೇಳಿ ಚಪಾತಿ ಇಟ್ಟು ಕಳಿಸ್ತಾ ಇದ್ದೀನಿ. ಸೊ ಅವಳೊಬ್ಳಿಗೆ ಅಂತಲೇ, ಸೊ ನಮಗೆಲ್ಲ ಸ್ವಲ್ಪ ರೈಸ್ ಇದೆ, ಅದೇ ಸಾಕು. ಅದೇ ಅವರೆಕಾಳು ಸಾರು ಜೊತೆಗೆ ಚಪಾತಿ ತಿಂತೀನಿ ಅಂತ ಹೇಳಿದ್ಲು. ಸೊ ಹಾಗಾಗಿ ಚಪಾತಿ ಹಿಟ್ಟು ಕಲಸಿಟ್ರೆ ಒಂದು 10ರಿಂದ 15 ನಿಮಿಷ ಇಟ್ಟು ಆಮೇಲೆ ಚಪಾತಿ ಹಿಟ್ಟನ್ನ ಒತ್ತಿ ಬೇಯಿಸ್ಕೊಟ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಒಬ್ಳಿಗೆ ಆದ್ದರಿಂದ ಒಂದು 2 ಚಪಾತಿ ಇದ್ದರೆ ಸಾಕು. ಜಾಸ್ತಿ ಚಪಾತಿ ಹಿಟ್ಟು ಕಲಸಿ ಇಟ್ಟರೆ ಫ್ರಿಜ್ಜಲ್ಲಿ ಇಡಬೇಕು, ಚೆನ್ನಾಗಿರಲ್ಲ. ಸೊ ಎಷ್ಟು ಬೇಕೋ ಅಷ್ಟನ್ನೇ ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಕಲಸಾಯಿತು. ಕಲಸಿದ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಅದು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತೇಳಿ ನೋಡಿ. ಸೊ 2 ಚಪಾತಿ ಆದರೆ ಸಾಕು ಒಬ್ಬಳಿಗೆ ಒನ್ ಟೈಮ್ಗೆ ಅಂತ. ಇನ್ನು ನಾಳೆಗೆ ದೋಸೆ. ಸೊ ದೋಸೆ ಹಿಟ್ಟೆಲ್ಲ ನೀಟಾಗಿ ರುಬ್ಬಿ ಎತ್ತಿಟ್ಟಿದೆ. ಇನ್ನು ಅದ್ರ ಜೊತೆಗೆ ಏನಾದ್ರು ಗೊಜ್ಜು ಮಾಡಿಕೊಂಡ್ರೆ ಸಾಕು ನಾಳೆಗೆ. ಹಾಗಾಗಿ ಇವಾಗ ಏನೂ ಮಾಡಲ್ಲ. ಏನು ಸಾರಿದೆ ಅವರೆಕಾಳು ಸಾರು, ಅದ್ರ ಜೊತೆಗೇ ಇದೇ ಚಪಾತಿನ ಹಾಕ್ಕೊಡ್ತೀನಿ. ಇನ್ನು ಎಣ್ಣೆ ಹಾಕಿದ್ದೀನಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇನ್ನು ಅದೊಂದು 10ರಿಂದ 20 ನಿಮಿಷದವರೆಗೂ ಚೆನ್ನಾಗಿ ಉಣ್ಣಿದ್ರೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಒಂದು 10 ನಿಮಿಷ ಆದಮೇಲೆ ನಾನು ನಿಮ್ಗೆ ಬೇಕು ತೋರಿಸ್ತೀನಿ ನೋಡಿ. ಚಪಾತಿ ಹಿಟ್ಟು ಕಲಸಿ ಆಚೆ ಬಂದು ನೋಡಿದ್ರೆ ಜೋರಾಗಿ ಮಳೆ ಬರ್ತಿದೆ. ತುಂಬ ದಿನ ಆಗಿತ್ತು ಮಳೆ ಬಂದು, ಬಟ್ ದಿನ ಅಂತೂ ಚಳಿ ಅಂತೂ ತುಂಬಾ ಇರ್ತಾಯಿತ್ತು. ಸೊ ಬಿಸಿಲು ಇರ್ತಾಯಿತ್ತು, ಬಟ್ ಚಳಿ ಗಾಳಿ ತುಂಬ ಚಳಿ ಆಗ್ತಾಯಿತ್ತು. ಮಾರ್ನಿಂಗೇ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಫುಲ್ಲು ಪ್ಯಾಕಾಗಿ ಹೋಗ್ತಾಯಿದ್ದೆ. ಇನ್ನು ಇವತ್ತು ಮಳೆ ಬರ್ತಿದೆ, ಇನ್ನು ನಾಳೆ ಅಂತೂ ಫುಲ್ ಚಳಿ ಇರುತ್ತೆ. ಇನ್ನು ಸೋಲಾರ್ ಬೇರೆ, ಸೋಲಾರ್ ನೀರು ಕಾದಿರಲ್ಲ. ಸೊ ನೋಡೋಣ, ಒಲೆ ಉರಿ ಮಾಡಬೇಕು ಅಂತ ಅನಿಸುತ್ತೆ. ತುಂಬ ಏನು ಜೋರಾಗಿ ಬರ್ತಾಯಿಲ್ಲ, ಬಟ್ ಹನಿ ಅಂತೂ ಜೋರಾಗಿ ಬರ್ತಿದೆ. ನೋಡೋಣ ಎಷ್ಟೊತ್ತು ಬರುತ್ತೆ ಏನೋ ಗೊತ್ತಿಲ್ಲ, ಬಟ್ ನಾಳೆಗೆ ಪ್ರಿಪ್ರೇಷನ್ ಇವಾಗಲೇ ಮಾಡ್ಕೋಬೇಕು. ನೋಡೋಣ ಎಷ್ಟೊತ್ತು ಬರುತ್ತೆ ಅಂತ. ಚೆನ್ನಾಗಿ ಉಂಟಿದೆ, ಸಾಫ್ಟಾಗಿದೆ, ಬನಿಯಾಗಿ ಬಂದಿದೆ. ಇಷ್ಟು ಬಂದರೆ ಸಾಕು.
ಚೆನ್ನಾಗಿದೆ, ಬನಿಯಾಗಿ ಬಂದಿದೆ. ಇನ್ನಿದು ಹಾಗೆ ಅಂತೂ ತಿನ್ನಲ್ಲ, ವರ್ಕೆ ಮಾಡೇ ಕೊಡಬೇಕು. ಸೊ ಹಾಗಾಗಿ ಫಸ್ಟು ನೀಟಾಗಿ ಚಪಾತಿ ಒತ್ತು ಅದಕ್ಕೆ ಒಂಚೂರು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಮಡ್ಸಿ ಕೂಡ ಒತ್ಬೋದು, ಕಟ್ ಮಾಡಿ ಕೂಡ ಒತ್ಬೋದು. ಸಿಂಪಲಾಗಿ ಈ ಥರ ಮಡ್ಸಿ ಒತ್ತಿದ್ರು ಕೂಡ ಅದು ಚೆನ್ನಾಗಿ ಬರುತ್ತೆ ವರ್ಕೆ ಆಗಿ. ಇಲ್ಲ ಅಂದರೆ ನೀಟಾಗಿ ಒಂದು 4 ಸಲ ಕಟ್ ಮಾಡಿ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಇನ್ನು ಇದು ತೆಳ್ಳಗೆ ಒತ್ತಿದ್ರೆ ಇನ್ನು ನೀಟಾಗಿ ಬರುತ್ತೆ. ತೆಳ್ಳಗೆ ಚೆನ್ನಾಗಿ ಬಂದಿದೆ, ಒತ್ತಿದ್ದೀನಿ. ಇಷ್ಟಿದ್ರೆ ಸಾಕು. ಇನ್ನು ತವ ಕಾದಿದೆ. ಸೊ ಡೈರೆಕ್ಟು ಕಟ್ ಮಾಡಿ ಎಲ್ಲ ಎರಡು ಕಡೆಗೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸಿದ್ರೆ ಚಪಾತಿ ಫಸ್ಟ್ ಕ್ಲಾಸಾಗಿ ರೆಡಿ ಆಗುತ್ತೆ. ಚೆನ್ನಾಗಿ ಬೆಂದ್ರೇ ಟೇಸ್ಟು. ಜಾಸ್ತಿ ಉರಿಲಿ ಕೂಡ ಬೇಯಿಸ್ಬೋದು, ಇಲ್ಲಾಂದರೆ ಸಣ್ಣ ಉರಿಲಿ ಕೂಡ ಬೇಯಿಸ್ಬೋದು. ಕೆಲವರು ಎಣ್ಣೆ ಹಾಕಲ್ಲ, ಬೆಣ್ಣೆ ಹಾಕ್ತಾರೆ, ತುಪ್ಪ ಹಾಕ್ಕೊಂಡು ಕೂಡ ತಿಂತಾರೆ. ನಾನು ಸಿಂಪಲ್ಲಾಗಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಇದ್ರ ಜೊತೆಗೆ ಅವರೆಕಾಳು ಸಾರು ಒಳ್ಳೆ ಕಾಂಬಿನೇಷನ್ನು. ಬಿಸಿ ಬಿಸಿ ಚಪಾತಿ ಜೊತೆಗೆ ಅವರೆಕಾಳು ಸಾರು. ಇನ್ನೊಂದು ಚಪಾತಿ ಬೇಯ್ತಾ ಇದೆ, ಸಾಕು 2 ಚಪಾತಿ ಅವಳಿಗೆ. ಇನ್ನು ನನಗೆ ಅಂತೇಳಿ ಅನ್ನ ಇದೆ, ಅದ್ರ ಜೊತೆಗೆ ಅವರೆಕಾಳು ಸಾರು. ಸೊ ಇವತ್ತಿಗೆ ಸಂಡೇ ಸ್ಪೆಷಲ್ ಮುಗಿಯುತ್ತೆ. ಇನ್ನು ನಾಳೆ ಮಂಡೇ. ಮಂಡೇ ಅಂದರೆ ವಾರ, ಸೋಮವಾರ. ವಾರದಲ್ಲಿ ಪ್ರಿಪ್ರೇಷನ್ಗಳೆಲ್ಲ ಸುಮಾರಿದೆ. ದೇವ್ರ ಪೂಜೆ ಇದೆ, ದೇವಸ್ಥಾನಕ್ಕೆ ಹೋಗಬೇಕು. ಜೊತೆಗೆ ಸೋಲಾರ್ ನೀರಂತೂ ಕಾದಿರಲ್ಲ. ಇವತ್ತು ತುಂಬ ಚೆನ್ನಾಗಿ ಮಳೆ ಬಂದಿದೆ. ನೋಡೋಣ ನಾಳೆ ಏನು ವಿಶೇಷತೆ ಇದೆ ಅಂತ ನಾನು ನಿಮಗೆ ವೀಡಿಯೋ ಮಾಡಿ.